ತಾವು ಲಿಂಗೈಕ್ಯರಾದ ನಂತರ ಕಣ್ಣು ದಾನಗಳನ್ನು ಮಾಡಬೇಕಾಗ್ತದೆ. ಏನ ಏನ್ ಮಾಡೋದದ? ಹ್ಮ್ ಆಯಾರ್ ಮಠಪತಿ ಅಂತ ಹೆಸರು ಕೇಳಿರಿ ನೀವು? ನಮ್ಮ ಶರಣ ಸಂಸ್ಕೃತಿಗೆ ಸಂಬಂಧಪಟ್ಟ ಒಬ್ಬ ಶರಣ ದಂಪತಿಗಳು ಮೊನ್ನೆ ಅವರ ಹಾ ಹಾ ತಾವೆಲ್ಲ ಹಾ ಹಾ ಅವರು ಶ್ರೀಮತಿಯವರು ಲಿಂಗೈಕ್ಯರಾದರು, ಶಾರದಕ್ಕನವರು. ಅವರ ಶರೀರವನ್ನ ಬೈಲಹೊಂಗಲ ಕಾಲೇಜಿಗೆ, ಮೆಡಿಕಲ್ ಕಾಲೇಜಿಗೆ ದಾಸೋಹ ಮಾಡಿದರು. ನೋಡ್ರ, ಇರುತನ ದಾಸೋಹ ಮಾಡ್ಯಾರ ಎಲ್ಲಾನು, ಬಂದವ್ರಿಗೆ ಅನ್ನ ಕೊಟ್ಟದ. ಕಣ್ಣ, ರಕ್ತದಾನ ಇವೆಲ್ಲ ಬಹಳ ಪವಿತ್ರವಾಗಿರ್ತಕ್ಕಂಥವುಗಳು ಬಂಧುಗಳೇ. ಇರಲಿ. ವಾಯು ಗುಣವ ಸರ್ಪ ಬಲ್ಲುದು ಎರಡನೇದು. ಮಧುರ ಗುಣವ ಇರುವೆ ಬಲ್ಲುದು. ಸಿಹಿ ಗುಣ, ಸಿಹಿ ಗುಣ ನಮಗಿಂತ ಹೆಚ್ಚು ಯಾರಿಗೆ ಗೊತ್ತಿರ್ತದ? ಇರುವಿಗೆ. ಮನಿ ಒಳಗ ಏನ್ರಿ, ಮನಿ ಒಳಗ ಉಪ್ಪಿನ ಡಬ್ಬಿ ಸಕ್ಕರೆ ಡಬ್ಬಿ ಎರಡೂ ಕೂಡ ಇಟ್ಟರು ಕೂಡ ಉಪ್ಪಿನ ಡಬ್ಬಿಗೆ ಹೋಗಿರಂಗಿಲ್ಲ ಅವು, ಸಕ್ಕರೆ ಡಬ್ಬಿಗೆ ಬರ್ತಿರ್ತಾವ. ಅವಕ್ಕೆ ಗೊತ್ತದ ಸಿಹಿ ಗುಣ. ಇನ್ನೊಂದು ಮೆಚ್ಕೋಬೇಕು, ಅದ್ರ ಜ್ಞಾನ ಹೆಂಗದ ಅಂದ್ರ, ಇದೊಂದು ಮಾವಿನ ಗಿಡ ಅಂತ ಭಾವಿಸ್ಕೊಳ್ಳಿ. ಮಾವಿನ ಗಿಡದೊಳಗ ಮಾವಿನ ಹಣ್ಣುಗಳಾಗ್ಯಾವಂತ ತಿಳ್ಕೊಳ್ಳಿ. ಆ ಮಾವಿನ ಹಣ್ಣದೊಳಗ ರಸ ತುಂಬಿದೋ ಇಲ್ಲೋ ಅಂತ ಹೇಳಿ ಇರಿವಿ ಗಿಡ ಏರಿ ಗುರುತು ಮಾಡ್ಕೊಳ್ಳಂಗಿಲ್ಲ. ಆ ಬುಡಕ್ಕೆ ಬಂದು ಮೂಸಿ ನೋಡ್ತದ. ಆ ಗಿಡದ ಬುಡವನ್ನ ಮೂಸಿ ನೋಡ್ತದ. ಹಣ್ಣಾಗಿದ್ರ ಮಾತ್ರ ಮ್ಯಾಲೆ ಇರ್ತದೆ ವಿನಃ ನಮ್ಮಂಗ ಟೈಮ್ ಪಾಸ್ ಮಾಡಂಗಿಲ್ಲ ಅದು. ಏನ್ರಿ, ನಾವೆಲ್ಲ ಆಲಸ್ಯಗಳು ಕೆಲಸ ಮಾಡೋರಲ್ಲ. ಸುಮನ ಸುಮನ ಸಾಲ್ಯಾಗ ಮಲ್ಕೊಂಡ ನಾವು ರವಿವಾರ ದಿವಸ ಒಬ್ಬ, ಏ ಇಲ್ಯಾಕೆ ಮಲ್ಕೊಂಡಿ, ಅಲ್ಲಿ ಹೋಗಲ್ಲಿ ಬಸವ ಕೇಂದ್ರದೊಳಗೆ ಪ್ರವಚನ ಮಂಗಲದ ಎಲ್ಲರಿಗೂ ಉಚಿತವಾಗಿ ಬಾಳೆಹಣ್ಣು ಕೊಡಕತ್ಯಾರ ಅಂದಂತ. ಬಾಳೆಹಣ್ಣು ಸುಲಿದು ಕೊಡಕತ್ಯಾರ ಏನ್ ಹಂಗ ಕೊಡಕತ್ಯಾರ ಅಂದಂತ. ಉಚಿತವಾಗಿ ಕೊಡೋದನ್ನ ದ್ವಾಡದ, ಸುಲಿದು ಕೊಡ್ತಾರ ಏನ್ ಹಂಗ ಕೊಡ್ತಾರ ಅಂದಂತ. ಇವು ಅಂದಂತ, ಇಲ್ಲ ಸುಲದ ಕೊಡಕತ್ಯಾರ, ಒಂದ್ ನಾಲ್ಕು ಮಂದಿ ಕುಂತಾರಲ್ಲಿ ಅವರ ತಿನ್ನಿಸ್ತಾರನ್ರಿ ಅಂದಂತ. ಹೇಳವಲ್ಲ, ಇಂಥ ಆಲಸ್ಯಗಳದಾರ. ಇರಿವೆ ದುಡಿತದ, ದುಡಿತಕ್ಕಂತ ಇರುವೆಯನ್ನೇ ಕಂಡು ಆರು ಸಾಲಗಳನ್ನ ಬರೀತಾನ ಕುವೆಂಪು. ಸಹ್ಯಾದ್ರಿ ಶ್ರೇಣಿಯ ಅಜ್ಞಾತ ಶಿಖರವೊಂದರಲ್ಲಿ ತಲೆ ಎತ್ತಿ ನಿಂತಿರುವ ಕರಿಯ ಹೆಬ್ಬಂಡೆಯ ಮೇಲೆ ಬಿತ್ತರದ ಬಾನಿಗೆದುರಾಗಿ ಕಾಳೊಂದನ್ನು ಕಚ್ಚಿಕೊಂಡು ವಿರುದ್ಧ ದಿಕ್ಕಿನಲ್ಲಿ ನಡೆಯುವ ತರ ನನಗೂ ದುಡಿಯುವುದನ್ನು ಕಲಿಸು ಓ ಕರ್ಮಯೋಗಿಯಂತೆ. ಇರಿವಿ ಕುರುತು ಬರದನ, ಇರಿವಿ ಕುರುತು. ಒಂದು ಇರಿವಿ ಕೆಳಗಿರ್ತಕ್ಕಂತ ಅನ್ನದಗಳು ತಗೊಂಡ ಬೆಟ್ಟ ಏರ್ತಿತ್ತಂತೆ, ಬಾಯಾನ ಅನ್ನದಗಳು ಬೀಳ್ತಿತ್ತಂತ, ಮತ್ತೆ ಕೆಳಗೆ ಸರಿತಿತ್ತಂತ, ಮತ್ತೆ ತಗೊಂತಿತ್ತಂತೆ. ಏರೋದು ಇಳಿಯೋದು ಏರೋದು ಇಳಿಯೋದು ಮಾಡಿ ಕೊನೆಗೆ ತಗೊಂಡು ಏರ್ತಿತ್ತಂತ ಸಹ್ಯಾದ್ರಿ ಬೆಟ್ಟ. ಸಹ್ಯಾದ್ರಿ ಶ್ರೇಣಿಯ ಅಜ್ಞಾತ ಶಿಖರವೊಂದರಲ್ಲಿ ತಲೆ ಎತ್ತಿ ನಿಂತಿರುವ ಕರಿಯ ಹೆಬ್ಬಂಡೆಯ ಮೇಲೆ ಬಿತ್ತರದ ಬಾನಿಗೆದುರಾಗಿ ಕಾಳೊಂದನ್ನು ಕಚ್ಚಿಕೊಂಡು ವಿರುದ್ಧ ದಿಕ್ಕಿನಲ್ಲಿ ಈ ಕಾಳ ತಗೊಂಡು ವಿರುದ್ಧ ದಿಕ್ಕಿನಲ್ಲಿ ನಡೆಯುವ ದುಡಿಯುವ ತರ ನನಗೂ ದುಡಿಯುವುದನ್ನು ಕಲಿಸು ಕರ್ಮಯೋಗಿ. ಪ್ರಾರ್ಥನಾ ಹೆಂಗೈತ್ ನೋಡು. ಇರಿವಿ ದುಡಿತದ. ಮಳೆಗಾಲದೊಳಗ ಮಳಿ ಬಂದ್ರ ನಮಗ ಅನ್ನ ಸಿಗೋದಿಲ್ಲ ಅಂತ ಹೇಳಿ ಬೇಸಿಗೆ ಒಳಗನ ಸಂಗ್ರಹ ಮಾಡ್ತತ್ ನಿಮ್ ಹೊಸ್ತಲೊಳಗ. ಯಾಕೋ ಮಣ್ಣ ಬರಾಕತೈತ್ ನೋಡ್ರಿ ಇಲ್ಲ ಅಂತೀರಿ ನೀವು, ಇರುದೆಲ್ಲ ಆಹಾರ ಅಲ್ಲೇ ಇರ್ತೈತಿ ಅದ್ರ. ಇರಿವಿ ದುಡಿತದ, ನಾವ್ಯಾರು ದುಡಿಯೋದಿಲ್ಲ. ಯಾಕ್ರಿ ರಿಟೈರ್ಡ್ ಅದು ಅಲ್ರಿ, ಅರವತ್ತು ವರ್ಷ ಅಂದ್ರೆ ನಿಮ್ಮ ನಿಮ್ಮ ರಿಟೈರ್ಡ್ ಎದಕ್ಕೆ ಮಾಡ್ಯಾರ ಗೊತ್ತೈತಿ? ನಿಮಗೇನು ಮಾಡಕ್ ಬರಂಗಿಲ್ಲ ಅಂತ ಮಾಡ್ಯಾರನ? ಮನಿದಾರೆ ಮಾಡ್ಬೇಕಲ್ಲ ಮನ್ಯಾಗ ಅಂದ್ರೆ ಅಂದ್ ನೋಡ್ರಿ, ಮನ್ಯಾಗ ಸ್ವಲ್ಪ ಕಾಯಿಪಲ್ಲೆ ತೊಗೊಂಬರ್ರಿ ಅಂದ್ರೆ ಏ ನಾ ರಿಟೈರ್ಡ್ ಆಗೇನು ಮಾಡಂಗಿಲ್ಲ ಅಂದ್ರೆ ಇನ್ನು ಚಾಲು ರೀ, ಇಲ್ಲಿ ಅಪಾಯಿಂಟ್ಮೆಂಟ್ ಇನ್ನು ಆಗೈತೆ ಅಂತಾಳೆ ಹೆಣ್ಮಗಳು. ಎನ್ಕತಕ ಇದ್ದಿದ್ದಿಲ್ಲ, ಇನ್ಕತಕ ಅಲ್ಲಿ ಎತ್ತರ ನಿಮ್ಮದು, ಇನ್ನು ಇಲ್ಲಿ ಅಪಾಯಿಂಟ್ಮೆಂಟ್ ಆಗಿ ಮಾಡ್ಕೊಟ್ಟಿ ನಿಮಗೆ, ಇನ್ನು ಸುರು ನಿಮ್ಮದು ಅಂತಾಳಕ್ಕೆ. ಮನುಷ್ಯ ನನಗೊಬ್ರು ಪ್ರಶ್ನೆ ಮಾಡಿದ್ರು, ಹೆಣ್ಮಕ್ಳಿಗೆ ಮದುವೆ ಆಗೈತೆ ಅಂದ್ರ ತಾಳಿ ಇರ್ತದ್ರಿ, ಗಂಡು ಮಕ್ಳಿಗೆ ಏನ್ರಿ ಗುರುತ್ರಿ? ಹೆಣ್ಮಕ್ಳು ಮದುವೆ ಆಗೈತೆ ಅಂತ ತಾಳಿ ಅಲ್ಲ, ಮದುವೆ ಆಗೈತೆ ಅಂತ ಇವ್ರಿಗೆ ಹೆಂಗೆ ಗೊತ್ತಾ ಮಾಡ್ಕೊ, ನಾನು ಅವ್ರಕ್ಕಿಂತ ಹೆಚ್ಚು ಸುಲಭ ಐತಿ ಇವ್ರದಂದೆ ನಾನು. ಹೆಂಗ್ರಿ ಅಂದ್ರೆ ಏನಿಲ್ಲ, ಮುಂಜಾನೆ ಎದ್ದ ತಕ್ಷಣ ಮುಖ ತಕ್ಕೊಳ್ಳಾರ್ದ ಅಂಗಿ ಗುಂಡಿ ಏರಾಪಿರ ಹಾಕೊಂಡು ಕೈಯಾಗ ಒಂದು ಚೀಲ ಹಿಡ್ಕೊಂಡು ಮಾರ್ಕೆಟ್ನ್ಯಾಗ ಹಾಲು ತರಕ್ ಯಾವ ಬಂದಿರ್ತಾನಲ್ಲ ಅವ್ನ ಮದುವೆ ಆಗೈತೆ ಅಂತ ತಿಳ್ಕೊಂಡ್ಬಿಡುದು. ಒಂದು ಭಾಳ ಸುಲಭ, ಸುಲಭ ಹೌದಿಲ್ಲ. ಯಾಕಂದ್ರ ಅವ ಚಾ ಮಾಡಂದಿರ್ತಾನ, ಹಾಲು ತಗೊಂಬರಂಗಾರ ಅಂದಿರ್ತಾಳ, ಮುಗಿದ ತೊಗೊಂಬಂದಿರ್ತಾನ. ಅವಸರನ್ಯಾಗ ಗುಂಡಿನೋ ಏರಾಪಿರ ಗುಂಡಿ ಹಾಕೊಂಡಿರ್ತಾನ. ಇರುವೆಯ ತರ ನನಗೂ ದುಡಿಯುವುದನ್ನು ಕಲಿಸು. ಇರುವೆ ದುಡಿತದೆ. ಆಂಟ್ಸ್ ಲ್ಯಾಂಗ್ವೇಜ್ ಅಂತ ಹೇಳಿ ಒಂದು ಇಂಗ್ಲಿಷ್ನ್ಯಾಗ ಒಂದು ಕವನ ಇತ್ತು, ಆಂಟ್ಸ್ ಲ್ಯಾಂಗ್ವೇಜ್ ಅಂತ ಹೇಳಿ. ಇರಿವಿ ಎದರ್ಗಡೆ ಬರ್ತಕ್ಕಂಥ ಇರಿವಿಗೆ ಮಾತಾಡ್ತತಂತ, ತನ್ನದೇ ಆದ ಭಾಷೆಯಲ್ಲಿ ಮಾತಾಡ್ತದಂತ. ಅಲ್ಲಿ ಮೂಲ್ಯಾಗ ಸಕ್ಕರೆ ತಗೊಂಬ, ನಾ ಹೋಗಿ ಬಂದೀನಿ ಈಗ ಅಂತ ಹೇಳಿ ಅದು ಮುಂದೆ ಹೋಗ್ತದ. ಮತ್ತೆ ಬರ ನೋಡ್ರಿ ಅಲ್ಲಿ ಹೆಂಗ್ ಬರ್ತಿರ್ತಾವ ನೋಡ್ರಿ, ನೀವು ಬಂದ್ ನಿಲ್ತಾ ಹೋಗ್ತಾ ನಿಲ್ತಾ ಹೋಗ್ತಾವ, ಹೇಳ್ತಾವಂತ ಅಲ್ಲಿದ ಅಲ್ಲಿದ ಹೋಗಿ ಅಲ್ಲಿದ ಹೋಗಿ ಅಲ್ಲಿದ. ನಾವು ಹಂಗಲ್ಲ, ನಮ್ಗೆ ಏನಾರ ಹೆಂಗ್ ಸಿಕ್ತಿತ್ತಂದ್ರೆ ಯಾರು ಹೇಳಬೇಡ ನಾವು ಅಷ್ಟ ತೊಗೊಂಬರ್ನು ಅಂತೇಳಿ ಸುಮ್ ಸುಮ್ಮನೆ ನಾವು ತುಂಬ್ಕೊಂತಿರ್ತೀವಿ. ಹಂಗಲ್ಲ, ಹಂಚಿಕೊಂಡು ತಿಂತದ ಇರಿವಿ. ಮಧುರ ಗುಣವ ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು. ಎಲ್ಲರೂ ಕಾಗೆಯನ್ನ ನಿಕೃಷ್ಟ ಪಕ್ಷಿ ಅಂದ್ರು, ಕಾಗೆ ಅಂದ್ರ ಕಡಿಮೆ ಅಂದ್ರು, ಕಾಗೆ ಅಂದ್ರ ಕನಿಷ್ಠ ಅಂದ್ರು. ಅದ ನಮ್ಮಪ್ಪ BASAVANNA ಕಾಗೆಯನ್ನ ದಾಸೋಹ ಪಕ್ಷಿ ಅಂತ ಕರೀತಾನೆ. ಕಾಗೆ ಒಂದಗುಳ ಕಂಡರೆ ಕೂಗಿ ಕರೆವದು ತನ್ನ ಬಳಗವ. ಕೋಗಿ ಒಂದು ಕೋಗಿಲೆ ಕೋಳಿ ಕೋಳಿ ಒಂದು ಗುಟುಕ ಕಂಡರೆ ಕೂಗಿ ಕರೆವದು ತನ್ನ ಕುಲವನೆಲ್ಲವ ಅಂದಿಲ್ಲ. ಅವು ಒಂದ ತಿನ್ನಂಗಿಲ್ಲ, ಕೂಗಿ ಕೂಗಿ ಹತ್ತಿಪ್ಪತ್ತು ಜನರನ್ನು ಕೂಡಿಸಿ ಎಲ್ಲಾ ಕಾಗಿಯನ್ನು ಕರ್ಕೊಂಡು ತಿಂತಾವ. ಹಳ್ಳ್ಯಾಗ ಅಂತಿರ್ತಾರೆ, ಏ ಯಾಕೆ ಕಾಗಿ ಅಂತ ಬಳಗ್ರಿ ಅಂತಾರ. ಬಳಗ ಹಂಗಿರ್ತದ, ಹಂಚಿಕೊಂಡು ತಿನ್ನೋದು. ಏನ್ರಮ್ಮ ಹಂಚಿಕೊಂಡು ತಿನ್ನೋದು? ಅತ್ತಿ ಕಳತನ ಮಾಡಿ ಸೊಸಿ ತಿನ್ನೋದು, ಸೊಸಿ ಕಳತನ ಮಾಡಿ ಅತ್ತಿ ಚುರುಮುರಿ ಚೂಡ ತಿನ್ನೋದು, ಅವಳು ಸಾವಿಗೆ ಬಸಿಯೋದು. ಏನ್ ಸಾವಿಗೆ ಬಸಿದ್ರು ಬಚ್ಚಲ್ದಾಗ ಒಂದ್ ಎಳಿ ಬೀಳೋದಲ್ಲ.
ಉಂಡು ನೋಡ್ರಿ ನೀವು, ಸಾವಿಗೆ ಎಳಿ ಬಿದ್ದಿರ್ತದ. ಕಳ್ತನ ಮಾಡಿ ಸಾವಿಗಿ ಕಳ್ತನ ಮಾಡಿ ಚುರುಮುರಿ ತಿನ್ನಾಕ ಬರಂಗಿಲ್ಲ. ಅವ್ ಎರಡು ಬೀಳುವ ಕಾಟ ತಳ ಬಿದ್ದೇ ಇರ್ತಾವ ಎರಡು ಕಾಳ. ಚುರುಮುರಿ ಇಲ್ಲಿ ಯಾಕೆ ಬಿದ್ದಾವ ಅಂತ ಕೇಳ್ಬೇಕು ನೋಡ್ರಿ ಅವ್ರು ಬಂದಿಂದ. ಭಾಳ ಜಾಣತನ ಇರ್ತದ. ಅದನ್ನ ಯಾಕೆ ಮಾಡೋದು? ಹಂಚ್ಕೊಂಡು ತಿಂದ್ರೆ ಚಲೋ ಅಲ್ಲ ಅಲ್ಲನ್? ಹಂಚ್ಕೊಂಡು ತಿನ್ನೋ ಚಲೋ ಅಲ್ಲೇನು? ಕಾಗೆಯನ್ನ ಕನಿಷ್ಠ ಅಂದ್ರು. ಕಾಗೆ ಕುಂತದ, ಕೋಗಿಲೆ ಕುಂತದ, ಗಿಳಿ ಕುಂತದ. ಕಾಗೆ ಕೋಗಿಲೆ ಗಿಳಿ ಕುಂತದ, ನವಿಲು ಕುನ್ಯಾಕ ಹತ್ಯದ. ಇವೆಲ್ಲ ಇರೋದನ್ನ ಕಾಗೆ ಮ್ಯಾಗ ನೋಡ್ಕೋತ ಕೂತಿತ್ತು. ಒಬ್ಬ ಮನುಷ್ಯ ಬಂದಂತ. ಮನುಷ್ಯ ಬಂದಂತಾನ, ಏ ಕಾಗೆ, ಎಷ್ಟು ಬಣ್ಣ ನಿಂದ ಕಪ್ಪ, ನಿನ್ನ ಧ್ವನಿ ಎಷ್ಟು ಕರ್ಕಶ, ನೋಡ ನವಿಲಿನ ಬಣ್ಣ ಹೆಂಗ ಕುಣಿತೈತಿ, ನೋಡು ಗಿಳಿ ಬಣ್ಣ ಎಷ್ಟು ಆನಂದ ಅನಿಸ್ತೈತಿ, ನೋಡ ಕೋಗಿಲೆ ಕಪ್ಪು ನಿನ್ನಂಗಿದ್ರು ಧ್ವನಿಯರ ಎಷ್ಟು ಚಂದ ಐತಿ ನೋಡು, ನಿನಗೇನು ಕೊಟ್ಟಿಲ್ಲ ದೇವ್ರ, ದೇವ್ರ ನಿನ್ನ ಮ್ಯಾಲ ದ್ವೇಷ ಮಾಡ್ಯಾನಂದಂತ ಮನುಷ್ಯ. ಅದಂತದ ಮನುಷ್ಯ ಹೇಳ್ತದ, ನಿನ್ನ ಮ್ಯಾಗ ಏನಾರೇ ಮಾಡಿದ್ರ ಮಾಡಿರಬಹುದಪ್ಪ, ನನ್ನ ಮ್ಯಾಗ ಮಾಡಿಲ್ಲ, ನನ್ನ ಮ್ಯಾಗ ದಯಾ ತೋರ್ಯಾನ ದೇವ್ರಂದಂದ. ಹೆಂಗ ಅಂತ ಕೇಳಿದಂತವ. ನೋಡಿ, ನವಿಲ ಕುನ್ಯಾಕತ್ತೈತಿಲ್ಲ, ಕುಣಿಯುವ ನವಿಲನ್ನ ನೋಡುವ ಕಣ್ಣು ನನಗ ಕೊಟ್ಟಾನಲ್ಲ ದೇವ್ರೆಷ್ಟು ದೊಡ್ಡವ ಇರ್ಬೇಕು. ಆ ಹಾಡ್ತಕ್ಕಂತ ಕೋಗಿಲೆಯ ಧ್ವನಿಯನ್ನ ಕೇಳುವ ಕಿವಿ ಕೊಟ್ಟಾನಲ್ಲ, ಎಷ್ಟು ದೊಡ್ಡವ ಇರ್ಬೇಕು ದೇವ್ರು. ಗಿಳಿ ಹಂಗ ಬಣ್ಣ ನನಗ ಕೊಟ್ಟಿದ್ರ ನನ್ನ ಪಂಜರದಾಗ ಇಡ್ತಿದ್ರು. ಗಿಳಿನಿಟ್ಟಾರ, ಕಾಗಿ ನನ್ನೇಲಿ ಯಾರು ಓದಿ ಇಟ್ಟಾರ ಪಂಜರದಾಗ. ಕಾಗಿ ಕೇಳ್ತದ, ನಾನು ಬಂಧನದಾಗಿರುವುದಲ್ಲ, ನಾನು ಸ್ವತಂತ್ರ ಪಕ್ಷಿ ಅಂತದ. ಈ ಭಾವ ನಮ್ಮೊಳಗಿರ್ಬೇಕು. ನಮಗ ಅದನ್ನು ಕೊಟ್ಟಿಲ್ಲ, ಇದನ್ನು ಕೊಟ್ಟಿ, ಏನು ಕೊಟ್ಟಿಲ್ಲ. ಕಣ್ಣು ಎಷ್ಟು, ಕಣ್ಣಿನ ಬೆಲೆ ಗೊತ್ತದ? ಕಿಡ್ನಿ ಬೆಲೆ ಗೊತ್ತದ? ಕೈ ಕಾಲಿನ ಬೆಲೆ ಗೊತ್ತದ? ಈ ಊರಿಗೆ ಇದನ್ನ ಹಚ್ತಿರ್ಲ, ಆಯಿಲ್ ಪೇಂಟ್, ಇದು ಆಯಿಲ್ ಪೇಂಟ್ ಅಂತ ನೋಡು. ಹಾ, ನೇಲ್ ಇದು ಏನೋ ಪೇಂಟ್ ಹಚ್ತಿರಿಲ್ಲ, ಪೇಂಟನ ಐವತ್ತು ರೂಪಾಯಿ ಐತಿ. ಉಗುರಿನ ಬೆಲೆ ಎಷ್ಟು ವಿಚಾರ ಮಾಡಿರಿ? ಮೂಗುತಿ ಬೆಲೆ ಒಂದು ಮೂರು ಸಾವಿರ ರೂಪಾಯಿ ಅದ, ಮೂಗಿನ ಬೆಲೆ ಎಷ್ಟು ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ. ಕಾಲಾಗ ಹಾಕೊಳ್ಳೋ ಬೆಲೆ ಎಷ್ಟು, ಕಾಲಿಗೆ ಬೆಲೆ ಎಷ್ಟು? ಈ ಬಣ್ಣ ಮಾಡ್ಕೊಳಕ್ ಒಂದ್ ಏಳೆಂಟು ರೂಪಾಯಿ. ಈ ಕೂದಲು ಬೆಲೆ ಎಷ್ಟು? ನಿಮಗಿರೋ ಬೆಲೆ ಇನ್ ಯಾರಿಗೂ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಕಾಗಿ ಅಂತ ವಿಶಾಲ ಹೃದಯ ನಿಮಗೆ ಬರಲಿ. ನೋಡಾಕ ಕಣ್ಣದಾವ, ಕೇಳಾಕ ಏನ್ರಮ್ಮ, ಕೇಳಾಕ ಕೇಳೋ ಕೇಳೋದು ಬಹಳ ಮುಖ್ಯ. ಏನ್ರಪ್ಪ, ಕೇಳೋದು ಬಹಳ ಮುಖ್ಯ, ನೋಡೋದು ಬಹಳ ಮುಖ್ಯ. ಸಂತೃಪ್ತ ಮನಸ್ಸು ಬಹಳ ದ್ವಾಡದಿರ್ಬೇಕು ನೋಡಿ, ಮನಸ್ಸು ಬಹಳ ದ್ವಾಡದಿರ್ಬೇಕು. ಆದ್ರಿಂದ ಮಾಚಯ್ಯ ಹೇಳ್ತಾನ, ಗೋತ್ರ ಗೋತ್ರ ಏನ್ ಗೋತ್ರ? ಹಂಚ್ಕೊಂಡು ತಿನ್ನೋ ಗೋತ್ರ ಕಾಗಿಗೆ ಐತೆ ಅಂತ. ವೇಳೆಯ ಗುಣವ ಕೋಳಿ ಬಲ್ಲುದು.
ಯಾರೋ ಒಬ್ರು ಪ್ರಶ್ನೆ ಮಾಡಿದ್ರೆ ಮೊನ್ನೆ ನನ್ನ ಗಾಡಿ ಹತ್ತಾಗ, ನೀವು ಕೋಳಿ ಕೂಗದ ಮುನ್ನ ಯಾರು ಹೇಳದ ಮುನ್ನ ಅಂತ ಹೇಳಿದ್ರಿ, ಕೋಳಿ ಕೂಗಂಗಿಲ್ಲ ಹುಂಜು ಕೂಗ್ತಾವು ಅಂತಂದ್ರು ಅವ್ರು ನನಗೆ. ನೋಡಪ್ಪ, ನಾನೇನು ಸರ್ವಜ್ಞನಷ್ಟು ದೊಡ್ಡವಂತೂ ಅಲ್ಲ, ಹೌದಾ? ಶರಣರಷ್ಟು ದೊಡ್ಡವನು ನಾನಲ್ಲ. ಅವ್ರು ಬರ್ದದ್ ನಾ ಹೇಳೇನಿ, ಕೋಳಿ ಕೂಗದ ಮುನ್ನ ಅಂತ ಬರ್ದ. ಕೋಳಿ ಕೂಗ್ತತೆ ಹುಂಜು ಕೂಗ್ತತೆ ನನಗೆ ಗೊತ್ತಿಲ್ಲ. ಮತ್ತು ಇತ್ತೀಚೆಗೆ ಕೋಳಿನೂ ಕೂಗೋಲ್ಲು, ಯಾಕಂದ್ರೆ ಎಲ್ಲ ಹೈಬ್ರಿಡ್ ಬಂದ್ಬಿಟ್ಟವು. ಮತ್ತು ಅವು ಕೂಗೋಕ್ಕಿಂತ ಮೊದಲು ರಾತ್ರಿನ ಗಪ್ಪಾಗಿರ್ತಾವ ಅವು. ಮುಂಜಾನೆ ಮುಗಿದು ಬಿಟ್ಟಿರ್ತೈತಿ, ರಾತ್ರಿನ ಮುಗಿದು ಬಿಟ್ಟಿರ್ತೈತಿ, ತಿಂದವನ ಕೂಗ್ಬೇಕು ಮುಂಜಾನೆ ಎದ್ದ ತಕ್ಷಣ ಅಷ್ಟ. ವೇಳೆಯ ಗುಣವ ಕೋಳಿ ಬಲ್ಲದು, ಸಮಯ, ಸಮಯದ ಜ್ಞಾನ ಕೋಳಿ ಗೊತ್ತದ. ಮುಂಜಾನೆ ಎದ್ದ ತಕ್ಷಣ ನಾಲ್ಕು ಮೂವತ್ತು ಐದು ಗಂಟೆಗೆ ಕೂಗ್ತಾವ. ಅವಾಗೆಲ್ಲ ಅಲಾರಾಮ್ ಇದ್ದು, ಅವಾಗೆಲ್ಲ ಮೊಬೈಲ್ ಇದ್ದು, ಎಲ್ಲರನ್ನ ಪೂಜೆಯ ಸಮಯಕ್ಕೆ ಎಬಸ್ತಿದ್ದು, ಎಚ್ಚರ ಮಾಡ್ತಿದ್ದು. ವಾಯುವಿನ ಗುಣ ಜ್ಞಾನ ಹಾವಿಗೆದ, ವೇಳೆಯ ಗುಣ ಕೋಳಿಗೆದ, ಗೋತ್ರದ ಗುಣ ಕಾಗೆಗದ, ಮಧುರತಾ ಗುಣ ಇರುವೆಗದ. ಇದು ಕಾರಣ, ಇದು ಕಾರಣ. ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಶಿವಜ್ಞಾನವನರಿಯದಿರ್ದಡೆ ಮನುಷ್ಯನಾಗಿ ಬಂದಿಯಲ್ಲ ನೀನು, ಮನುಷ್ಯನಾಗಿ ಹುಟ್ಟಿಯಲ್ಲ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಬಂದೆ ಬಂದೆ ಬಾರದ ಭವಂಗಳನ್ನು ಉಂಡೆ ಉಂಡೆ ಸುಖ ಅಸುಖಂಗಳ ಹಿಂದಿನ ಜನ್ಮ ಏನಾದಡಾಗಲಿ ಮುಂದೆ ನೀ ಕರುಣಿಸು ಚನ್ನ ಮಲ್ಲಿಕಾರ್ಜುನ ದೇವ. ಅಂಡಜ ಪಿಂಡಜ ಶ್ವೇದಜ ಉದ್ವಿಜ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಬಂದೆ ಬಂದೆ ಅಂತಳಕ್ಕ ಮಹಾದೇವಿ. ಒಂದಲ್ಲ, ಇಷ್ಟು ದಾಟಿ ನರ ಜನ್ಮ ಪರಮ ಪಾವನ ಅಂದ್ರು ದಾಸರು ಸಂತರು. ನರ ಜನ್ಮ ಪರಮ ಪಾವನ ಅಂದ್ರು. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ ಅಂದ್ರು. ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿರ ಅಂದ್ರು. ನೀರ ಮೇಲನ ಗುರುಳಿ ನಿಜವಲ್ಲೋ ಅಂದ್ರು. ಏನ್ ಹೇಳಿದ್ರಿ ಎಲ್ಲರೂ? ನರವಿಂದ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಶಿವ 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 ಎಂದೋದಿಸಯ್ಯ. ನರವಿಂದ್ಯ, ಈ ಒಬ್ಬ ಮನುಷ್ಯನ ಶರೀರದೊಳಗ ತೊಂಬತ್ತಾರು ಸಾವಿರ ಕಿಲೋಮೀಟರ್ ಉದ್ದದ ನರ ಅದ ಅಂತ ಒಬ್ಬೊಬ್ಬರಲ್ಲಿ. ತೊಂಬತ್ತಾರು ಸಾವಿರ ಕಿಲೋಮೀಟರ್ ಉದ್ದದ ನರ ಅದ ಅಂತ. ಒಂದಕ್ಕೊಂದಕ್ಕೊಂದಕ್ ಟಿಕ್ಸೋ ಟೇಪ್ ಹಚ್ಚಿದ್ರ ಹೆಂಗಾಗಬಾರ್ದು. ಅದಕ್ಕ ನರವಿಂದ್ಯ ಅಂದ್ರ ಬಸವಣ್ಣವ್ರು ಇದಕ್ಕ ನರಗ ನರದಿಂದ ಕೂಡಿರ್ತಕ್ಕಂತ ಪರ್ವತ. ನರವಿಂದ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಶಿವ ಶಿವ ಹಿಂಗ ಓದಸಪ್ಪ ಇದನ್ನ.
ಇದನ್ನ ಶಿವಶಿವ ಅಂತ ಓದಿಸಂತ ಪ್ರಾರ್ಥನಾ ಮಾಡಿದರು. ಪರಮ ಪವಿತ್ರವಾಗಿದ್ದು ಮನುಷ್ಯ ಜನ್ಮ ಎಷ್ಟು ಪವಿತ್ರವಾಗಿರ್ತಕ್ಕಂಥದ್ದು. Man is a valuable treasure ಅಂತ ಅನುಭಾವಿ. ಇದೊಂದು ಬೆಲೆ ಬಾಳುವ ಕಪಾಟದ ಟ್ರೇಸರಿ ಅದ. ಈ ಟ್ರೇಸರಿ ಒಳಗೆ ಏನಿಡಬೇಕು? ಐದು ಸಾವಿರ ರೂಪಾಯಿ ಟ್ರೇಸರಿ ಐತಿ ಅಂದ್ರ ಐದು ಸಾವಿರ ರೂಪಾಯಿಕ್ಕಿಂತ ಮೌಲ್ಯದ ವಸ್ತುಗಳನ್ನ ಅದ್ರಾಗ ಇಡಬೇಕು. ಹೌದಂತೀರಲ್ಲ ಅಂತೀರಿ? ಬಂಗಾರ ಅದನ್ನ ಇಡಬೇಕು, ಚೆಕ್ ಬುಕ್ಕ ಅದನ್ನ ಇಡಬೇಕು. ಐದು ಸಾವಿರ ರೂಪಾಯಿಕ್ಕಿಂತಲೂ ಏನ್ ಹೆಚ್ಚಿಂದ ಅದನ್ನ ಇಡಬೇಕು. ಕುಳ ಕಟ್ಟಿಗೆ ಇಡಬೇಕು ಟ್ರೇಸರಿ. ನಾ ಆ ಟ್ರೇಸರಿ ಹೇಳಿಲ್ಲ, ಈ ಟ್ರೇಸರಿ ಹೇಳಕತ್ತೇನೆ. ಈ ಟ್ರೇಸರಿ ಎಷ್ಟು ಬೆಲೆ ಬಾಳೋದೈತಿ ಗೊತ್ತೇ ಇಲ್ಲ. ಇದ್ರಾಗ ಕುಳ್ಳ ಕಟ್ಟಿಗೆ ಇಟ್ಟಿವಿ ಅಂದ್ರ ತಾಯ್ತ, ನಿಂಬಿಕಾಯಿ, ದಾರ, ಆ ದೇವ್ರ ಈ ದೇವ್ರ ಹಣ್ಣು ಎಲ್ಲಾ ಕುಳ್ಳ ಕಟ್ಟಿಗೆ ಇದ್ರಾಗ ತುಂಬಿಕೊಂಡಿವಿ. ಬಂಗಾರ ಇಡ್ಲೇ ಇಲ್ಲ, ಚೆಕ್ ಬುಕ್ ಇಡ್ಲೇ ಇಲ್ಲ. ಕಪಾಟ ಕೊಳ್ಯಾಕತ್ಯದ, ಕಪಾಟ್ ಕೊಳ್ಯಾಕತ್ಯದ. ಕೊಳಿಬಾರ್ದಂತೇಳಿ ಬಸವ ಕೇಂದ್ರದವ್ರು ಸ್ವಲ್ಪ ಪೇಂಟ್ ಮಾಡ್ಯಾರಿ ಒಂದ್ ತಿಂಗಳಿದನ್ನು. ಇದು ಕೊಳಿಬಾರ್ದಂತೇಳಿ ಒಂದ್ ಸ್ವಲ್ಪ ಪೇಂಟ್ ಮಾಡ್ಯಾರ ಅಷ್ಟೆ. ನರಜನ್ಮ ಪರಮ ಪಾವನ, ಬಹಳ ದೊಡ್ಡದು. ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಶಿವಜ್ಞಾನವನರಿಯದಿದ್ದಡೆ ನಾನಾರು, ನನಗೂ ನನ್ನ ತನುವಿಗೂ ಆವ ಸಂಬಂಧವಿದೆ, ನನಗೂ ನನ್ನ ತನುವಿಗೂ ಆವ ಸಂಬಂಧವಿದೆ. ನಾನಾರೆಂಬುದು ನಾನಲ್ಲ, ಈ ಮಾನುಷ ಜನ್ಮವು ನಾನಲ್ಲ. ಶರೀಫ ಹೇಳ್ತಾನೆ, ನನ್ನನ್ನು ನಾನು ಅರ್ಥ ಮಾಡ್ಕೋಬೇಕು, ನನ್ನನ್ನು ನಾನು ತಿಳ್ಕೋಬೇಕು, ನನ್ನೊಳಗಿನ ಬೆಳಕನ್ನು ನಾನು ಕಾಣಬೇಕು, ಅದಕ್ಕಾಗಿ ನಾನು ಬಂದಿದ್ದೀನಿ. ಈ ಜ್ಞಾನ ಇರದಿದ್ರ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾಣ ಕಲಿದೇವರ ದೇವ. ಒಂದು ವೇಳೆ ಕಾಗೆ ಚಲೋ, ಕೋಳಿ ಚಲೋ, ಅದಕ್ಕಿಂತ ಕನಿಷ್ಠ ಆಗ್ತೀಯಪ್ಪ ನೀನು, ನಿನ್ನನ್ನು ನೀ ತಿಳ್ಕೊಳ್ಳಿಲ್ಲಂದ್ರ. ನಿನ್ನನ್ನು ನೀ ತಿಳ್ಕೊಬೇಕಲ್ಲ. ಹಾಡದ ನೋಡಿ, ಹಿಂದೊಂದು ಹಾಡಿತ್ತು, ನೀವು ಬರ್ತೀರಾ ಇಲ್ಲೇ ಇರ್ತೀರಾ ಅಂತ ಹಾಡಿತ್ತು, ಹೌದಲ್ಲ? ಈ ನೀವು ಬರ್ತೀರಾ ಏನು ಇಲ್ಲೇ ಇರ್ತೀರಾ, ಇದನ್ನೆಲ್ಲಾ ಬಿಟ್ಟು ಬರ್ಬೇಕಲ್ಲ, ಇದನ್ನೆಲ್ಲಾ ಬಿಟ್ಟು ಕುಕ್ಕರ್ ಇಳಿಸಿ ಬರ್ಬೇಕಲ್ಲ, ಕುಕ್ಕರ್ ಕೂಗಾಕತ್ತ. ಇದನ್ನ ಬಿಟ್ಟು ಬರೋದಷ್ಟು ಸುಲಭ ಐತೆ ಅಂತ ತಿಳ್ಕೊಂಡಿರಿ ನೀವು, ಸುಲಭ ಐತೆ ಅಂತ ತಿಳ್ಕೊಂಡಿರಿ. ಇಲ್ಲ, ಕಷ್ಟದ. ಅವ್ರು ಕರೆದ್ರು, ನಿನ್ನೊಳಗ ನನ್ನೊಳಗ ನಾ ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ. ನನ್ನೊಳಗ ನಾ ತಿಳ್ಕೊಂಡ ಮ್ಯಾಲ ಇನ್ನೇನ್ ಇನ್ನೇನು. ತನ್ನ ತಾನರಿದೊಡೆ ತಾನೇ ದೇವನೂಡ. ತನ್ನ ತಾನರಿಯದೆ ಅನ್ಯರ ವಿಷಯಗಳನ್ನು ಮಾತನಾಡುವ ಕುಣ್ಣಿಗಳಿಗೆ ಲಿಂಗವಿಲ್ಲ, ಜಂಗಮವಿಲ್ಲ, ಪಾದೋದಕವಿಲ್ಲ, ಪ್ರಸಾದವಿಲ್ಲ ಅಂತ ಹೇಳ್ತಾರೆ ಶರಣರು.
ನನ್ನನ್ನು ನಾನು ತಿಳ್ಕೊಳ್ಳಾರ್ದ ಅನ್ಯರ ವಿಷಯಗಳನ್ನ ಮಾತಾಡಿದ್ರ ಅವ್ರ ಹಂಗಂತ, ಇವಳು ಹಂಗಂತ, ಅವ್ರ ಹಂಗಂತ, ಹೌದ್ ನೀ ಹೆಂಗ ನಿಂದಟ್ ವಿಚಾರ ಮಾಡಲ್ಲ, ಬರೇ ಮತ್ತೊಬ್ರದ ಮಾತಾಡಿದ್ರ. ಹೌದಲ್ರಿ, ಬರೇ ಮತ್ತೊಬ್ರದ ಮಾತಾಡಿದ್ರ. ನಿನ್ನ ಬಗ್ಗೆ ನೋಡು, ಮಹಾದೇವಿ ಮಾಡಿದ್ಲು, ಅಲ್ಲಮ ಹಾಗ ಮಾಡಿದ, ಬುದ್ಧ ಹಾಗ ಮಾಡಿದ, ಅಂಬೇಡ್ಕರ್ ಹೀಗೆ ಮಾಡಿದ್ರು, ನೀ ಹೆಂಗ್ ಮಾಡಿದಿ? ನನ್ನನ್ನು ನಾನು ನೋಡ್ಕೊಳ್ದು, ನನ್ನನ್ನು ನಾನು ತಿಳ್ಕೊಳ್ದು, ತನ್ನ ತಾನರಿದೊಡೆ ತಾನೇ ದೇವ. ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಶಿವಜ್ಞಾನವನರಿಯದಿರ್ದಡೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟಕಾನ. ಅವು ಚಲೋ, ಅವು ಒಳ್ಳೇದು. ಎಷ್ಟು ತಿಳುವಳಿಕೆ ಐತಿ ನೋಡ್ರಿ ಅವಕ್ಕ. ಈಗ ಸಾಕಿದ ನಾಯಿ ಮೋಸ ಮಾಡ್ತತೇನು? ವಿಚಾರ ಮಾಡ್ರಿ, ಸಾಕಿದ ನಾಯಿ ಮೋಸ ಮಾಡ್ತತೇನು ನೋಡ್ರಿ? ಎಂದೂ ಮೋಸ ಮಾಡಂಗಿಲ್ಲ. ಆದ್ರ ಅದನ್ನ ಎಲ್ಲಿ ಕಟ್ಟಿರಿ? ಎಲ್ಲಿ ಕಟ್ಟಿರಿ? ಅಡಿಗೆ ಮನೆ ಆಗತ್ತೇನು? ಬಾಗಲ್ದಾಗ ಐತಿ. ನಿಮ್ಮ ಮುಂದೆ ಹಾಲ ತುಪ್ಪ ಹಾಕಿದ್ರು ನಿಮಗೆ ಗೊತ್ತಿರ್ಲಾರ್ದಂಗೆ ಹಾಲು ಕುಡಿತಿರ್ತದ ಬೆಕ್. ಅದನ್ನ ತೊಡಿ ಮ್ಯಾಗ ಕುಡಿಸ್ಕೊಂಡ್ರೆ ನೋಡ್ರಿ ಹೆಂಗೈತ್ ಕಾಲು. ಅಂದ್ರೆ ಅದನ್ನ ಬಿಡ್ರಿ, ಇದನ್ನ ಪ್ರೀತಿಸ್ರಿ ಅಂತ ಹೇಳ್ತಾ ಇಲ್ಲ, ಎಲ್ಲ ಒಂದ ನಮಗ. ನಾನು ಪ್ರಾಣಿದ್ ಹೇಳಿಲ್ಲ, ಮನುಷ್ಯರ ಬಗ್ಗೆ ಹೇಳಕತ್ತೀನಿ. ಮನುಷ್ಯನ ಸ್ವಭಾವ ನಿಷ್ಠೆಯಿಂದ ಮನೆ ಕಾಯ್ತಕ್ಕಂತ ನಾಯಿ ಬಾಗಿಲದ ಹೊರಗಡೆ ಐತಿ, ಕದ್ದು ತಿನ್ನು ಬೆಕ್ಕ ತೊಡಿ ಮ್ಯಾಗ ಐತಿ. ನಾಯಿಗೆ ತಿಂಗಳದಾಗ ಒಮ್ಮೆ ಜಳಕ, ಬೆಕ್ಕಿಗೆ ನಿಮ್ಮ ಕೂಡ ದಿನ ಒಮ್ಮೆ. ಇದರರ್ಥ ಏನು? ಪ್ರಾಮಾಣಿಕರು, ನಿಷ್ಠೆಯಿಂದ ಇದ್ದವರು, ತತ್ವನಿಷ್ಠರು, ಅವ್ರನ್ನ ಹೊರಗಿಟ್ಟಿವಿ. ಡಾಂಬಿಕ್ತನ ಮಾಡೋರ್ನ ಅಡಿಗೆ ಮನೆ ಕರ್ಕೊಂಡಿವಿ. ಹೌದಿಲ್ಲ? ನಿಮ್ ಮುಂದೆ ಅದಾರ ನಿಮಗ ಏನ್ರಿ, ನಿಮಗ ಎಲೆಕ್ಷನ್ ನಿಂದ್ರಸೋರು, ನಿಮಗ ಕೆಡೋರು ಅವ್ರ. ಈ ಮೋಸಕ್ಕೆ ಮೋಸಗಾರಿಕೆ ನಮ್ಗೆ ಹೆಂಗ್ ತಿಳಿತದ? ಹೆಂಗ್ ತಿಳಿತದ ಹೇಳಿ? ಹುಬ್ಬಳ್ಳಿ ಸಿದ್ದಾರೂಢ ಜಾತ್ರೆಯಾಗ ಒಬ್ಬ ಜಾತ್ರೆ ಮಾಡಕ್ ದುಡ್ಡು ಇದ್ದಿದ್ದಿಲ್ಲ ಅಂತ. ಅವ ಅವ್ರ ಮನ್ಯಾಗ ಒಂದು ಬೆಕ್ ತಂದಂತ. ಬೆಕ್ ಬೆಕ್ ತಂದ ಅವ್ರ ಅವ್ವ ಕುಂಕುಮ ಹಚ್ಕೋತಿದ್ಲು, ಶೃಂಗಾರ ಕುಂಕುಮ ಲಿಕ್ವಿಡ್ ಅದಿರ್ತೈತ್ಲ ದ್ರವ, ಅದನ್ನ ಅದಕ್ಕೆ ಬಾಯಿಗೆ ಹಚ್ಚಿದಂತ, ಬೆಕ್ಕಿನ ಬಾಯಿಗೆ. ಅದಕ್ಕೆ ಒಳಗೊಂದು ಸರಪಣಿ ಕಟ್ಟಿದಂತ. ಜಾತ್ರೆಯಾಗ ಹೊರಗೆ ಒಂದು ಗೂಟ ಹಾಕಿ ಅದಕ್ಕೆ ಕಟ್ಟಿ ಅವ್ರ ಅಪ್ಪಂದೊಂದು ದೋತ್ರ ಕಟ್ಟಿದಂತ ನಾಲ್ಕು ಕಡೆ. ಅನೌನ್ಸ್ ಮಾಡಿದಂತ, ಹುಲಿಯನ್ನು ಕೊಂದು ಬಂದ ಬೆಕ್ಕು ನೋಡಲು ಹತ್ತು ರೂಪಾಯಿ. ರೊಕ್ಕ ಇದ್ದಿದ್ದಿಲ್ಲ ಜಾತ್ರೆ ಮಾಡಕ. ಏನ್ರಿ, ಹುಲಿಯನ್ನು ಕೊಂದು ಬಂದ ಬೆಕ್ಕು ನೋಡಲು ಹತ್ತು ರೂಪಾಯಿ. ಮಂದಿ ಸಿದ್ದಾರೂಢ ಮಠಕ್ಕೆ ಹೋಗಲ್ರಿ ಎಲ್ಲರೂ, ಬೆಕ್ಕ ನೋಡಕ್ ಬರಕತ್ತೆ. ಹುಲಿ ಹೆಂಗ್ ಕುಂದತಿಪ್ಪ ಇದನ್ನ ಎಲ್ಲರೂ ಹಿಂಗೆ ನೋಡೋರು, ಆಹಾ ಏನಪ್ಪ ಬಾಯಿಗೆಲ್ಲ ರಕ್ತ.
ಬಾಯಿಗೆಲ್ಲ ಶೃಂಗಾರ ಕುಂಕುಮ, ಬಾಯಿಗೆಲ್ಲ ರಕ್ತ, ಎಲ್ಲರ ಬಾಯಿನ ನೋಡಿದ್ರು. ಹತ್ತು ರೂಪಾಯಿ ಕೊಟ್ಟ ಕೊಟ್ಟರು. ಅದ್ರಾಗ ಒಬ್ಬ ಬಂದ, ಏನದು ಹುಲಿ ಕೊಂದತಿ ಅಂತಾರೆ, ಹೆಂಗಾರೆ ಕೊಂದಿರ್ಬೇಕಂತ ನಾವು ಬಾಯಿ ನೋಡ್ಲಿಲ್ಲ ಅಂತ ಕಾಲು ನೋಡಿದಂತ. ಅದ್ರ ಕಾಲಿಗೆ ರಕ್ತ ಬರಕತ್ತಿತ್ತದ ಕಾಲಿಗೆ. ಅವನು ಕರೆದಂತ ಬಾಯಿಲಿ ಅಂದಂತ, ಇದೇನು ಕೊಂದತಿ ಅಂದಂತ, ಹುಲಿ ಅಂದಂತ. ಮತ್ತು ಕಾಲಿಗೆ ಯಾಕೆ ರಕ್ತ ಬರ್ತತಿ ಅಂದಂತ, ಇಲಿ ಕಡ್ದತಿ ಅಂದಂತ. ಅಲ್ಲೋ, ಇಲಿ ಕಡ್ದದ್ದು ಹುಲಿ ಹೆಂಗ್ ಕೊಲ್ತತಿ ಅಂದಂತ. ಹುಲಿ ಕೊಲಾಕ್ ಹೋದಾಗ ಇಲಿ ಕಡ್ದತಿ ಅಂದಂತ.